Lok Sabha ಚುನಾವಣೆಗೆ BJP ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸಿದಂತಹ ಸುದ್ದಿ ವಾಹಿನಿಯಲ್ಲಿ ಪ್ರಕಟಗೊಳ್ತಾ ಇದ್ದಂತೆ BJP ಶಾಸಕ ಕುಣಿದು ಕುಪ್ಪಳಿಸಿದ ವಿಡಿಯೋ ಭಾರಿ ವೈರಲ್ ಆಗಿದೆ. ಪಶ್ಚಿಮ ಬಂಗಾಳದ Dargiling ಲೋಕಸಭಾ ಕ್ಷೇತ್ರಕ್ಕೆ BJP ರಾಜು ಬಿಸ್ತಾಗೆ ಟಿಕೆಟ್ ಘೋಷಣೆ ಮಾಡಿದೆ. ಈ ಸುದ್ದಿ ಘೋಷಣೆಯಾಗ್ತಾ ಇದ್ದಂತೆ ಸುದ್ದಿವಾಹಿನಿಯಲ್ಲಿ ವೀಕ್ಷಿಸ್ತಾ ಇದ್ದಂತಹ Dargiling ವಿಧಾನಸಭಾ ಕ್ಷೇತ್ರದ BJP ಶಾಸಕ ನೀರಜ್ ಜಿಂಬಾ ಕುಣಿದು ಕುಪ್ಪಳಿಸಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಭಾರಿ ವೈರಲ್ ಆಗಿದೆ. ಗೋರ್ಖಾ ನ್ಯಾಷನಲ್ ಲಿಬರೇಷನ್ ಫ್ರಂಟ್ ಜಿಎನ್ಎಲ್ಎಫ್ನ ಪ್ರಧಾನ ಕಾರ್ಯದರ್ಶಿಯೂ ಆಗಿರುವಂತಹ ಜಿಂಬಾ ಅವರು ಬಿಸ್ತಾ ಅವರೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದ್ದಾರೆ. ಇಬ್ರು ಕೂಡ ಆಪ್ತರಾಗಿದ್ದಾರೆ. ಬಿಸ್ತಾ ಅವರಿಗೆ BJP ಟಿಕೆಟ್ ನೀಡದಿದ್ರೆ Dargiling ನಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದಾಗಿ ಜಿಂಬಾ ಈ ಹಿಂದೆ ಬೆದರಿಕೆಯನ್ನು ಹಾಕಿದ್ರು ಎಂಬುದು ಗಮನಿಸಬೇಕಾದ ಸಂಗತಿ.